ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯಶಸ್ವಿ ಜೈಸ್ವಾಲ್ ಅವರು ವೆಸ್ಟ್ ಇಂಡೀಸ್ನ ವಿರುದ್ಧ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ನೂರ ಎಪ್ಪತ್ತೈದು ರನ್ಗಳಿಗೆ ರನ್ಔಟ್ ಆಗುವ ಮೂಲಕ ಆ ರನ್ಔಟ್ ಹೇಗೆ ಆಯಿತು ಮತ್ತು ಯಾತಕ್ಕಾಯ್ತು ಅಂತ ಸ್ಪಷ್ಟನೆ ಆದ್ರೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಗಿಲ್ ಅವರ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಅಷ್ಟಕ್ಕೂ ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಭಾರತ ತಂಡ ಬಂದ್ಬಿಟ್ಟು ವೆಸ್ಟ್ ಇಂಡೀಸ್ ವಿರುದ್ಧ ಎರಡು ಟೆಸ್ಟ್ ಪಂದ್ಯಗಳನ್ನಾದ್ರೆ ಆಡ್ತಾ ಇದೆ. ಮೊದಲನೇ ಟೆಸ್ಟ್ ಪಂದ್ಯದಲ್ಲಿ ಗೆದ್ದಿದೆ ಮತ್ತು ಎರಡನೇ ಟೆಸ್ಟ್ ಪಂದ್ಯ ಕೂಡ ಕಂಟಿನ್ಯೂ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಎರಡು ದಿನದಿಂದ. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿ ಐದ್ನೂರ ಹದಿನೆಂಟು ರನ್ ಆದ್ರೆ ಹೊಡಿತಾರೆ. ಇದರಲ್ಲಿ ಬಂದ್ಬಿಟ್ಟು ಯಶಸ್ವಿ ಜೈಸ್ವಾಲ್ ಮೊದಲನೇ ದಿನದ ಆಟದಲ್ಲಿ ನೂರ ಎಪ್ಪತ್ಮೂರು ರನ್ ಆದ್ರೆ ಹೊಡಿತಾರೆ ಮತ್ತು ಎರಡನೇ ದಿನದಲ್ಲಿ ಎರಡು ರನ್ ಹೊಡೆದು ರನ್ ಔಟ್ ಆದ್ರೆ ಆಗ್ತಾರೆ. ನೂರ ಎಪ್ಪತ್ತೈದು ರನ್ಗಳಿಗೆ ರನ್ ಔಟ್ ಆಗುವ ಮೂಲಕ ಸ್ವಲ್ಪ ಬೇಸರ ಹೊರಾಗ್ತಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಸಿಯಾಗಿ ಎರಡ್ನೂರು ರನ್ ಕ್ರಾಸ್ ಮಾಡಬಹುದಾಗಿತ್ತು ಜೈಸ್ವಾಲ್. ಇನ್ನು ಈ ರನ್ ಔಟ್ ಬಗ್ಗೆ ಜೈಸ್ವಾಲ್ ಅವರು ಶುಭ್ಮನ್ ಗಿಲ್ ಅವರ ಬಗ್ಗೆ ಏನೆಲ್ಲ ಮಾತನಾಡಿದಾರೆ ಅಂತಂದ್ರೆ, ಹೌದು ನನ್ನ ತಪ್ಪಿತ್ತು ಮತ್ತು ನಾನು ಈ ರನ್ ರನ್ ಔಟ್ಗೆ ಪ್ರಮುಖ ಕಾರಣ ಮತ್ತು ಗಿಲ್ ಅವರದು ಯಾವುದೇ ತಪ್ಪಿಲ್ಲ, ನಾನೇ ಅವ್ರ ಕಾಲ್ ಕೊಟ್ರು ನಾ ಅವ್ರ ಕಾಲ್ ಕೊಟ್ಟಿರ್ಲಿಲ್ಲ ಅಂದ್ರು ನಾನೇ ಹೋಗಿದ್ದೇನೆ ಮತ್ತು ಆಲ್ಮೋಸ್ಟ್ ಆಲ್ ಆಗಿ ಈ ತಪ್ಪು ನನ್ನಿಂದನೇ ನಡೆದಿದೆ ಎಂದು ಯಶಸ್ವಿ ಜೈಸ್ವಾಲ್ ಆದ್ರೆ ಹೇಳಿದ್ದಾರೆ. ನಾನು ಈಸಿಯಾಗಿ ಎರಡ್ನೂರು ರನ್ ಆದ್ರೆ ಕ್ರಾಸ್ ಮಾಡಬಹುದಾಗಿತ್ತು ಮತ್ತು ನನ್ನ ಮಿಸ್ಟೇಕ್ ನಿಂದ ನಾನು ರನ್ ಔಟ್ ಆದ್ರೆ ಆಗಿದ್ದೇನೆ ಎಂದು ಯಶಸ್ವಿ ಜೈಸ್ವಾಲ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ.